ಕೃಷಿ ಇಲಾಖೆ ವಿತರಿಸಿದ ಬಿತ್ತನೆ ಶೇಂಗಾಕಾಯಿ ತುಂಬ ಹುಳುಗಳು ತುಂಬಿದ್ದು ಕಳಪೆಯಾಗಿದೆ ಎಂದು ರೈತರು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಚಳ್ಳಕೆರೆ ನಗರದ ರೈತಸಂಪರ್ಕ ಕೇಂದ್ರದಲ್ಲಿ ಕಳೆದ ಹದಿನೈದು ದಿನಗಳ ಹಿಂದೆ ಬಿತ್ತನೆ ಶೇಂಗಾ ಖರೀದಿಸಿ ಕಾಯಿ ಸುಲಿದು ಬೀಜ ಸಿದ್ಧತೆ ಮಾಡಿಕೊಂಡು ಬಿತ್ತನೆ ಮಾಡುವಷ್ಟರಲ್ಲಿ ಮಳೆ ಕೈಕೊಟ್ಟಿದ್ದರಿಂದ ಬಿತ್ತನೆ ಮಾಡದೆ ಮನೆಯಲ್ಲಿದ್ದ ಶೇಂಗಾ ಬೀಜದಲ್ಲಿ ಬಿಳಿ ಹುಳುಗಳು ಕಾಣಿಸಿಕೊಂಡು ಬೀಜಗಳನ್ನು ಕೊರೆದಿರುವುದರಿಂದ ಬಿತ್ತನೆ ಮಾಡಿದರೆ ಮೊಳಕೆ ಒಡೆಯುವುದಿಲ್ಲ ಎಂದು ರೈತರಲ್ಲಿ ಆತಂಕ ಮನೆ ಮಾಡಿದ್ದು ಕೃಷಿ ಇಲಾಖೆಗೆ ಮರಳಿಸಲು ಮುಂದಾಗಿದ್ದಾರೆ.
ಎಲ್ಲ ನೋಡಿ ಮತ್ತೆ
ಕೃಷಿ ಇಲಾಖೆ ಅಧಿಕಾರಿಗಳು ಮಾತನಾಡಿ, ಈಗಾಗಲೇ ಬಿತ್ತನೆ ಶೇಂಗಾ ಮರಳಿಸಿದ್ದೇವೆ, ಬದಲಿ ನೀಡಲು ಶೇಂಗಾವಿಲ್ಲ ಎನ್ನುತ್ತಾರೆ. ಮಾರುಕಟ್ಟೆ ಬೆಲೆಗಿಂತ ಹೆಚ್ಚು ಬೆಲೆಗೆ ಕೃಷಿ ಇಲಾಖೆ ಶೇಂಗಾಕಾಯಿ ಮಾರಾಟ ಮಾಡುತ್ತಿದ್ದಾರೆ. ಹೀಗಿದ್ದರೂ ಸರ್ಕಾರ ಒದಗಿಸುವ ಬಿತ್ತನೆ ಬೀಜಗಳು ಉತ್ತಮ ಗುಣಮಟ್ಟದಿಂದ ಕೂಡಿದ್ದು ಪ್ರಾಮಾಣೀಕೃತ
ಐದು ರೂಪಾಯಿ ಸೇರು ಕೃಷಿ.
ಹಾಂ, ಐದು ರೂಪಾಯಿ ಸೇರಂಗೆ.
ಬಿತ್ತನೆ
ಹ್ಞೂ, ಆರು
ಹ್ಞೂ,
ಬೀಜಗಳಾಗಿರುತ್ತವೆ ಎಂಬ ಏಕೈಕ
ಪ್ಯಾಕೆಟ್ ಕೊಡಿ.
ಆರು ಪ್ಯಾಕೆಟು.
ಕಾರಣದಿಂದ ಹೆಚ್ಚು ಬೆಲೆ ನೀಡಿ ಬಿತ್ತನೆ ಬೀಜ ಖರೀದಿಸಿದ್ದಾರೆ.
ಹ್ಞೂ,
ಎಷ್ಟೆಷ್ಟು ಕೊಟ್ಟಿದ್ದು?
ರೈತರು ಸಂಕಷ್ಟದಲ್ಲಿ ಸಾಲ ಮಾಡಿ ತಂದ ಬಿತ್ತನೆ ಬೀಜದಲ್ಲಿ ಭಾರೀ ಪ್ರಮಾಣದಲ್ಲಿ
ಎಷ್ಟು ಕೊಟ್ಟಿದ್ರು ಇದಕ್ಕೆ?
ಸೇರಿಗೆ ಐದು ರೂಪಾಯಿ.
ಹುಳುಗಳು ಇರುವುದರಿಂದ ರೈತರು
ಎಷ್ಟು ಸೇರು ಇದಾವೆ? ಎಷ್ಟು ಸೇರು ಆಗಿದೆ ಬೀಜ?
ಏಳು ಏಳು ರೂಪಾಯಿ ಕೊಟ್ಟಿದ್ದೀವಿ ನಾವು.
ಆಕ್ರೋಶ ಕೂಡ ವ್ಯಕ್ತಪಡಿಸಿದ್ದಾರೆ.
ಹ್ಞೂ, ಎಷ್ಟು ಸೇರು ಆಗಿದ್ದಾವೆ?
ಹೇಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ರೈತರಿಗೆ ನ್ಯಾಯ ಕೊಡಿಸುವವರೇ ಕಾದು ನೋಡಬೇಕಿದೆ.
ಹೊಲದ ಮೂವತ್ತು ಸೇರು, ಹೊಲದ ಇಪ್ಪತ್ನಾಲ್ಕು ಸೇರು ಸ್ವಾಮಿ.
ಹ್ಞೂ, ಎಷ್ಟು ತಗೊಂಡೋಗಿದ್ರಿ ಬೀಜ? ಎಷ್ಟು ಎಷ್ಟು ಪ್ಯಾಕೆಟ್ ತಗೊಂಡೋಗಿದ್ರಿ?
ಆರು ಪ್ಯಾಕೆಟ್ ತಗೊಂಡೋಗಿ.
ಹ್ಞೂ, ಎಷ್ಟು ಎಕರೆ ಐತೆ ನಿಮ್ಮದು?
ನಮ್ಮದು ಮೂರೇ ಪ್ಯಾಕೆಟ್.
ಈಗ ಬಿ ಬಿತ್ತಿದ್ರೆ ಹುಟ್ಟಲ್ಲ ಇವು?
ಬರಲ್ಲ ಸ್ವಾಮಿ, ಬರಲ್ಲ.
ಬರಲ್ಲ, ಬಿತ್ತದೆ ಬರಲ್ಲ. ಹ್ಞೂ, ಈ ಈಗ ಅಧಿಕಾರಿ ಏನಂತಾರೆ?
ಮಳೆನೇ ಇಲ್ಲ, ಬರಲ್ಲ.
ಅಧಿಕಾರಿ ಏನಂತಾರೆ ಈಗ?
ಇವರು ಅದೇ ಹೋಗಿದ್ದೆ, ಬಂದೇ ಇಲ್ಲ ಕೇಳಕ್ಕಂತ ಯಾರು ಸಾಹೇಬರು.
ಅಣ್ಣ, ಅಗ್ರಿಕಲ್ಚರ್ ಬಗ್ಗೆ ಒಂದು ಆರು ಪ್ಯಾಕೆಟ್ ಕಡಲೆಕಾಯಿ ತಗೊಂಡೋಗಿದ್ದೆ.
ಹಾಂ,
ಅವು ಎಲ್ಲ ಬಿಳೆ ಹುಳ ಆಗ್ಬಿಟ್ಟದವಣ್ಣ, ಜಂಟ್ ಕಟ್ಟಿದಾವೆ. ಅವ್ರು ತಗೊಳ್ರಿ ಅಂದರೆ ಇಲ್ಲ ನಿನ್ನೆನೇ ಕ್ಲೋಸ್ ಆಯ್ತು ಹಂಗಂತಾರಲ್ಲಣ್ಣ.
ಹೌದೇನಾ?
ಆ ರಡ್ಡೇಳಿ ತಿಪ್ಪೇಸ್ವಾಮಿ ಅಂತ.
ಹಾಂ, ಬಿಲ್ ಐತಾ?
ಅಣ್ಣ, ಬಿಲ್ ಐತಣ್ಣ.
ಹಾಂ, ಸರಿ, ಹಾಕಿಲ್ಲ ನಮ್ಗೆ ವಿಡಿಯೋ ಹಾಕಿ, ಫೋಟೋ ವಿಡಿಯೋ ಹಾಕಿ ಬಾ ಉಳ.
ಅಗ್ರಿಕಲ್ಚರ್ ಆಫೀಸ್ನಾಗ ಶೇಂಗಾ ತಗೊಂಬಂದಿದ್ವಿ.
ಹಾಂ.
ಎಲ್ಲ ಸುಲ್ದಿಟ್ಟ ಇವಾಗೆಲ್ಲ ಹುಳ ಮೊಟ್ಟೆ ಆಗ್ಬಿಡಲ್ಲ ಕಣಪ್ಪ.